ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಈ ಕಡೆ ಕೃಷ್ಣನ ಹುಡುಕ್ತಾ ರಾಮಾಚಾರಿ ಬರ್ತಾ ಇರ್ತಾನೆ. ಮೊಬೈಲು ಮತ್ತು ಹಾಗೆ ರಕ್ಷಾ ಕವಚ ಎರಡೂ ಕೂಡ ಸಿಗುತ್ತೆ. ಈ ಪ್ಲೇಸಲ್ಲಿ ಯಾಕೆ ಸಿಗ್ತಿದೆ ಕೃಷ್ಣಂದು ಫೋನು ಮತ್ತು ರಕ್ಷಾ ಕವಚ? ನಾನು ಅದು ಅವತ್ತು ಯಾವುದೋ ಆಕ್ಸಿಡೆಂಟ್ ಬಾಡಿ ಕಟ್ಟಿದ್ದಲ್ವಾ ಅಂತ ಯೋಚನೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿ ಪೊಲೀಸವ್ರು ನಿಂತಿರ್ತಾರೆ. ಏನಕ್ಕಪ್ಪ ಈ ಕಡೆ ಬರ್ತಿದ್ದೀರಾ, ಇದೆಲ್ಲ ಕೊಲೆಗಡುಕರ ಜಾಗ, ಯಾಕೆ ಬರ್ತಿದ್ದೀರಾ ಅಂದಾಗ, ಒಂದು ವಾರದಿಂದ ಇಲ್ಲಿ ಒಬ್ಬರನ್ನ ಕೊಲೆ ಮಾಡಿ ಮೇಲಿಂದ ಬಿಸಾಕಿದ್ದಾರೆ, ಮುಖ ಎಲ್ಲ ಜಜ್ಜೋಗಿದೆ, ಅದೇ ಇದ್ರ ಮೇಲೆ ಇದ್ದೀವಿ, ನೀವೆಲ್ಲ ಯಾಕೆ ಬರ್ತಿದ್ದೀರಾ ಅಂತ ಹೇಳಿದಾಗ, ನನ್ನ ತಮ್ಮ ಅಯೋಧ್ಯೆಗೆ ಹೋಗ್ತೀನಿ ಅಂದ್ಬಿಟ್ಟು ಇನ್ನೂ ಕೂಡ ಬಂದಿಲ್ಲ ಸರ್, ಅವ್ನ ಮೊಬೈಲ್ ಇಲ್ಲೇ ಎಲ್ಲೋ ಹತ್ರದಲ್ಲಿ ಸಿಕ್ತು ಮೋರಿ ಹತ್ರ ಅಂತ ಕೇಳ್ತಾನೆ. ಆಗ ಹೌದಾ, ಹಾಗಾದರೆ ನೋಡು ಫೋಟೋ ನೋಡು, ಇದೇನಾ, ಅವನು ಯಾವ ಶರ್ಟ್ ಹಾಕಿದ್ದ, ಹಾಗೆ ಯಾವ ಥರ ಇದ್ದ ಅಂತ ಕೇಳಿದಾಗ, ನನ್ನ ಥರನೇ ಇದ್ದ, ಹಾಗೆ ಚೆಕ್ ಶರ್ಟ್ ಹಾಕಿದ್ದ ಅಂದ್ಬಿಟ್ಟು ಫೋಟೋ ತೋರಿಸಿದಾಗ, ಹಾಂ ಇದೇ ಸರ್ ಅಂದ್ಬಿಟ್ಟು ರಾಮಾಚಾರಿ ಫುಲ್ಲು ಗಾಬರಿ ಆಗಿಬಿಡ್ತಾನೆ. ಮುಖ ಮಾತ್ರ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ಅಂತ ಪೊಲೀಸವ್ರು ಹೇಳಿದಾಗ, ಇಲ್ಲಿ ರಾಮಾಚಾರಿನೂ ಕೂಡ ಅದೇ ಥರ ಹೇಳ್ತಾನೆ, ಮುಖ ಸರಿಯಾಗಿ ಕಾಣಿಸ್ತಿಲ್ಲ ಅಂತ. ಏನಾಯಿತು ಸರ್ ಇವಾಗ ಅಂದಾಗ, ನಾವು ಪೇಪರಲ್ಲಿ ಆ್ಯಡ್ ಕೂಡ ಕೊಟ್ಟಿದ್ವಿ, ಯಾರೂ ಬರಲಿಲ್ಲ, ಅದಕ್ಕೆ ಅನಾಥ ಹೆಣ ಅಂತ ಸುಟ್ಟಾಕ್ತಾ ಇದ್ದಾರೆ ಅಂದಾಗ, ಅಲ್ಲೇ ಸ್ವಲ್ಪ ದೂರದಲ್ಲೇ ಸುಟ್ಟಾಕ್ತಾ ಇರ್ತಾರೆ ಪೊಲೀಸರು ನಿಂತ್ಕೊಂಡು ಕೃಷ್ಣನ ಬಾಡಿನ. ಆಮೇಲೆ ಓಡ್ ಹೋಗ್ತಾನೆ ರಾಮಾಚಾರಿ ಅಲ್ಲಿಗೆ. ಓಡೋಡ್ ಹೋಗ್ತಾ ಇರಬೇಕಾದ್ರೆ ಅಷ್ಟರಲ್ಲೇ ಬೆಂಕಿ ಇಟ್ಬಿಟ್ಟಿರ್ತಾರೆ. ಸ್ವಲ್ಪ ಸ್ವಲ್ಪ ಅಂದರೆ ಅರ್ಧಂಬರ್ಧ ಉರಿತಾ ಇರುತ್ತೆ. ರಾಮಾಚಾರಿ ಬಂದು ಗೋಳಾಡ್ತಾ ಇರ್ತಾನೆ, ಸರ್ ಅವನು ಅನಾಥ ಹೆಣ ಅಲ್ಲ ಸರ್, ನನ್ನ ತಮ್ಮ ಸರ್, ಅವನ ಮುಖ ನೋಡಬೇಕು ಅಂದಾಗ, ಅರ್ಧಂಬರ್ಧ ಬಾಡಿ ಸುಟ್ಟೋಗಿದೆ, ನೀನೇನಯ್ಯ ಮುಖ ನೋಡೋ, ಸುಮ್ಮನೆ ನಿಂತ್ಕೋ ಅಂದ್ಬಿಟ್ಟು ಪೊಲೀಸರು ಗದರ್ ಬಿಡ್ತಾರೆ. ಇನ್ನೊಂದು ಕಡೆ ಇಲ್ಲಿ ನಾರಾಯಣಾಚಾರ್ಯ ಅವರು ಅಂದರೆ ಶ್ರವಣಕುಮಾರನ ಸ್ಟೋರಿ ಹೇಳ್ಕೊಂಡು ತುಂಬಾ ಪಶ್ಚಾತ್ತಾಪದಿಂದ ಅಳ್ತಾ ಇರ್ತಾರೆ ಮನೆಯವ್ರ ಹತ್ರ ಎಲ್ಲ. ವೈಶಾಖ ಮಾತ್ರ ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ರಾಮಾಚಾರಿ ಬರಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಾರಾಯಣಾಚಾರ್ಯ ಫುಲ್ಲು ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅವ್ನಿಗೆ ಕೃಷ್ಣಂದೇ ಚಿಂತೆ, ಅಯೋಧ್ಯೆಗೆ ಹೋದ್ಮೇಲೆ ಫೋನ್ ಕೂಡ ಬಂದಿಲ್ಲ, ಒಂದು ಫೋನ್ ಕೂಡ ಬಂದಿಲ್ಲ ಅಂತ ಅದೇ ಚಿಂತೆಯಲ್ಲಿದ್ದಾರೆ ಅಂತ ಚಾರು ಹೇಳ್ತಾಳೆ. ಹಾಗೆ ರಾಮಾಚಾರಿ ಅಲ್ಲಿ ಅಳ್ತಾ ಇರಬೇಕಾದ್ರೆ ಹಾಗೆ ಸುಟ್ಟೋಗುತ್ತೆ, ಅಂದರೆ ಕೃಷ್ಣನ ಬಾಡಿ ಎಲ್ಲ ಸುಟ್ಟೋಗುತ್ತೆ. ಆಮೇಲೆ ಪೊಲೀಸವರು ಕರೆದ್ಬಿಟ್ಟು ಕೃಷ್ಣನ ಬಟ್ಟೆ ಮತ್ತು ವಾಚು ಹಾಗೆ ಅವನು ಹಾಕಿದ್ನಲ್ಲ ಸತ್ತಾಗ ಅದನ್ನೆಲ್ಲ ಕೊಟ್ಟಾಗ ತುಂಬಾ ಗಾಬರಿ ಆಗಿಬಿಟ್ಟಿರ್ತಾನೆ, ನನ್ನ ತಮ್ಮನೇ ಇವನು ಅಂತ ಫುಲ್ಲು ರಾಮಾಚಾರಿ ಇನ್ನೂ ದುಃಖ ಪಡ್ತಾ ಇರ್ತಾನೆ. ಎಂಥ ಸ್ಥಿತಿ ಬಂತು ನಿನಗೆ, ಈ ಥರ ಆಗೋಯ್ತಲ್ಲ ಅಂದ್ಬಿಟ್ಟು ಪೊಲೀಸವರು ಸೈನ್ ಮಾಡಿಸ್ಕೋತಾರೆ. ಸೈನ್ ಮಾಡಿಸ್ಬಿಟ್ಟು ಆ ಬಟ್ಟೆನ ಅವ್ರ ಹತ್ರ ಕೊಟ್ಬಿಟ್ಟು ರಾಮಾಚಾರಿ ಹತ್ರ ಅಲ್ಲಿಂದ ಹೊರಟೋಗ್ತಾರೆ ಪೊಲೀಸವರು. ಅಲ್ಲೇ ಕುತ್ಕೊಂಡು ತುಂಬ ಅಳ್ತಾ ಇರ್ತಾನೆ ರಾಮಾಚಾರಿ. ಇದಿಷ್ಟು ಶುಕ್ರವಾರದ ಸಂಚಿಕೆ ಆಗಿರುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you so much.